ನಮಸ್ಕಾರ ಸ್ನೇಹಿತರೆ, ನಿಮ್ಮ ಲವ್ ಲೈಫ್ ಮತ್ತು ಸಂಬಂಧಗಳ ಬಗ್ಗೆ ಸತ್ಯಾಂಶಗಳು ತಿಳಿಯಲು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸಂಭೋಗದ ಬಗ್ಗೆ ತಪ್ಪು ನಂಬಿಕೆಗಳು ಮತ್ತು ನಿಜಾಂಶಗಳು ಬಗ್ಗೆ ಚರ್ಚಿಸೋಣ. ಸಂಭೋಗದ ಬಗ್ಗೆ ನೀವು ನಂಬಿರುವ ಈ 5 ತಪ್ಪು ನಂಬಿಕೆಗಳು. ಮೊದಲೇ ಒಂದು ಪ್ರಶ್ನೆ: ನೀವು ಯಾವ ಯೋಚನೆಗಳನ್ನು ಕೇವಲ ಕೇಳಿದ ಕಾರಣಕ್ಕೆ ನಂಬಿದ್ದೀರಾ? ಸಂಭೋಗದ ಬಗ್ಗೆ ಸಹ ಹಲವಾರು ಆಶ್ಚರ್ಯಕರವಾದ ಆದರೆ ತಪ್ಪಾದ ನಂಬಿಕೆಗಳು ಇವೆ. 1. ಸಂಭೋಗ ದೀರ್ಘಕಾಲ ನಡೆಯಬೇಕು ಮೈತ್. ತಪ್ಪು ನಂಬಿಕೆ. ಸಂಭೋಗ ಅರ್ಧ ಗಂಟೆ ಅಥವಾ 1 ಗಂಟೆ ನಡೆಯಬೇಕು, ಇಲ್ಲಾಂದ್ರೆ ಅದು ತೃಪ್ತಿ ನೀಡುವುದಿಲ್ಲ. ನಿಜಾಂಶ. ವಾಸ್ತವದಲ್ಲಿ ಸಂಭೋಗದ ಸರಾಸರಿ ಅವಧಿ 5-15 ನಿಮಿಷ ಮಾತ್ರ. ಹೌದು, ವಾಸ್ತವದಲ್ಲಿ ಬಹುತೇಕ ದಂಪತಿಗಳಿಗೆ ಇದು ಸಾಕಷ್ಟೇ ತೃಪ್ತಿದಾಯಕ. ಇದು ಸಮಯಕ್ಕಿಂತ ಗುಣಮಟ್ಟವನ್ನೇ ಹೆಚ್ಚು ಅವಲಂಬಿಸುತ್ತದೆ. ಏನು ಮುಖ್ಯ? ಸಂಭೋಗಕ್ಕಿಂತ ಪ್ರೀತಿ, ಆಪ್ತತೆ, ಫೋರ್ಪ್ಲೇ, ಮುಂಚಿನ ಆಟಗಳು ಪ್ರಮುಖ. ನಿಮ್ಮ ಭಾವನೆ ಮತ್ತು ಸುಖವನ್ನೇ ಮುಖ್ಯವಾಗಿ ಪರಿಗಣಿಸಿ. ನೋಡಿಕೊಳ್ಳಬೇಕು. ಅದರ ಅವಧಿಯಲ್ಲ ಅಲ್ಲ, ಅದರಲ್ಲಿ ಇರುವ ನಿಜವಾದ ಸಂಪರ್ಕವೇ ಮುಖ್ಯ. 2. ಪುರುಷನ ಆರ್ದ್ರತೆ ಮಾತ್ರ ಮುಖ್ಯ ಮೈತ್. ತಪ್ಪು ನಂಬಿಕೆ. ಸಂಭೋಗದಲ್ಲಿ ಪುರುಷನ ಹಿತಾಸಕ್ತಿ ಹೆಚ್ಚಿದ್ದರೆ ಮಾತ್ರ ಅದು ಯಶಸ್ವಿಯಾಗುತ್ತದೆ. ನಿಜಾಂಶ. ಈ ವಿಷಯದಲ್ಲಿ ಇಬ್ಬರೂ ಸಮಾನವಾಗಿ ಭಾಗವಹಿಸಬೇಕು. ಮಹಿಳೆಯರು ಸಹ ಸಮಾನವಾದ ಉತ್ಸಾಹ ಮತ್ತು ಭಾವನೆ ಹೊಂದಿರಬೇಕು. ಉದಾಹರಣೆ: ಹಲವಾರು ಪುರುಷರು ಸಂಭೋಗದ ಅವಧಿ, ತೃಪ್ತಿ ಅಥವಾ ಲೈಂಗಿಕ ನಿರ್ವಹಣೆಯ ಬಗ್ಗೆ ಹೆಚ್ಚು ಒತ್ತಡವನ್ನು ಅನುಭವಿಸುತ್ತಾರೆ. ಆದರೆ ಆರ್ಥಿಕ ಭದ್ರತೆ, ಭಾವನಾತ್ಮಕ ಸಂಬಂಧವುಳ್ಳ ಸಂಭೋಗ ಹೆಚ್ಚು ಉತ್ತಮ. ನೋಡಿಕೊಳ್ಳಬೇಕು. ಇದು ಒಬ್ಬರ ವಿಷಯವಲ್ಲ, ಇದು ಇಬ್ಬರ ಅನುಭವ. 3. ಪುರುಷನ ಭಾಗಶಃ ತೃಪ್ತಿ ಸಾಕು ಮೈತ್. ತಪ್ಪು ನಂಬಿಕೆ. ಮಹಿಳೆಯರು ಸಂಭೋಗದಲ್ಲಿ ಅಷ್ಟು ತೃಪ್ತಿ ಪಡೆಯಲು ಇಚ್ಛಿಸುವುದಿಲ್ಲ. ನಿಜಾಂಶ. ಮಹಿಳೆಯರು ಸಹ ಸಂಭೋಗದಲ್ಲಿ ಸಮಾನುಭೂತಿ ಮತ್ತು ಆನಂದ ಪಡೆಯುತ್ತಾರೆ. ಆದರೆ ಅವರ ಅಗತ್ಯಗಳು ಪುರುಷರಿಗಿಂತ ಸ್ವಲ್ಪ ವಿಭಿನ್ನವಾಗಿರಬಹುದು. ಸುಳ್ಳು ನಂಬಿಕೆಗಳ ಪರಿಣಾಮ. ಮಹಿಳೆಯರು ತಮ್ಮ ಇಚ್ಛೆಗಳನ್ನು ಹಿಡಿದುಕೊಳ್ಳುತ್ತಾರೆ. ಸಂಭೋಗ ಅನುಭವದಲ್ಲಿ ಅಸಮಾಧಾನ ಉಂಟಾಗಬಹುದು. ನೋಡಿಕೊಳ್ಳಬೇಕು. ಸಂಬಂಧದಲ್ಲಿ ಸ್ನೇಹ, ಭಾವನಾತ್ಮಕ ಸಂಪರ್ಕ ಮತ್ತು ಲೈಂಗಿಕ ತೃಪ್ತಿ ಸಮಾನವಾಗಿ ಇರಬೇಕು. 4. ದೊಡ್ಡ ಅವಯವವಿದ್ದರೆ ಮಾತ್ರ ಸಂತೋಷ ಮೈತ. ತಪ್ಪು ನಂಬಿಕೆ. ಪುರುಷನ ಲೈಂಗಿಕ ಅವಯವದ ಗಾತ್ರ ದೊಡ್ಡದಾದರೆ ಮಾತ್ರ ಆಕರ್ಷಕ ಸಂಭೋಗ ಸಾಧ್ಯ. ನಿಜಾಂಶ. ಸಂಭೋಗದ ಸಂತೋಷದ ಗಾತ್ರಕ್ಕಿಂತ ಹೆಚ್ಚು ತಂತ್ರ ಹಾಗೂ ಭಾವನೆಗಳ ಮೇಲೆ ಅವಲಂಬಿತವಾಗಿದೆ. ನಿಜವಾದ ಸಂಗತಿ. ಮಹಿಳೆಯರ ಸಂಭೋಗ ತೃಪ್ತಿಗೆ ಫೋರ್ಪ್ಲೈ, ಸಂವೇದನೆ, ಭಾವನಾತ್ಮಕ ಸಂಪರ್ಕ ಮುಖ್ಯ. ಗಾತ್ರ ದೊಡ್ಡದಾದರೆ ನೋವು, ಅಸಹಜತೆ ಉಂಟಾಗಬಹುದು. ನೋಡಿಕೊಳ್ಳಬೇಕು.
ಭಾವನೆ, ಪ್ರೀತಿ, ತಾಳ್ಮೆ ಇವೇ ಮುಖ್ಯವಾದವು. 5. ಅಂದಗತಿಯೇ ಆಕರ್ಷಣೆ ಮೈಥ. ತಪ್ಪು ನಂಬಿಕೆ. ಪುರುಷ ಅಥವಾ ಮಹಿಳೆಯ ಆಕರ್ಷಣೀಯತೆಯೇ ಉತ್ತಮ ಸಂಭೋಗದ ಮೂಲಭೂತ ಅಂಶ. ನಿಜಾಂಶ. ಸಂಭೋಗವು ಕೇವಲ ಶರೀರದ ಆಕರ್ಷಣೆ ಮಾತ್ರವಲ್ಲ, ಇದು ಮನಸ್ಸಿನ ಸಂಪರ್ಕ ಕೂಡ ಅಗತ್ಯ. ಅದಕ್ಕಿಂತ ಮುಖ್ಯವಾದವು ಭಾವನಾತ್ಮಕ ನಿಕಟತೆ, ಎಮೋಷನಲ್ ಕನೆಕ್ಷನ್, ಪರಸ್ಪರ ಗೌರವ ಮತ್ತು ಸಹಕಾರ. ನಿಮ್ಮ ಸಂಗಾತಿಯೊಂದಿಗೆ ಮುಕ್ತ ಸಂಭಾಷಣೆ ನೋಡಿಕೊಳ್ಳಬೇಕು. ಪ್ರಣಯದಲ್ಲಿ ನಿಜವಾದ ಆಕರ್ಷಣೆ ಮನಸ್ಸಿನಿಂದ ಬರುತ್ತದೆ, ಶರೀರದಿಂದ ಮಾತ್ರವಲ್ಲ. ಕೊನೆಯ ಮಾತು. ನೀವು ಈ ನಂಬಿಕೆಗಳಲ್ಲಿ ಯಾವುದನ್ನಾದರೂ ನಂಬುತ್ತಿದ್ದೀರಾ? ಈಗ ಸತ್ಯಾಂಶ ಗೊತ್ತಾಗಿದೆ. ಹಾಗಾದರೆ ನಿಮ್ಮ ಜೀವನದಲ್ಲಿ ಈ ಪರಿವರ್ತನೆಗಳನ್ನು ತರುವ ಸಮಯ ಬಂದಿದೆ. ಇದನ್ನು ಖಚಿತಪಡಿಸಿಕೊಳ್ಳಿ. ಫೋರ್ಪ್ಲೇ ಹಾಗೂ ಭಾವನೆಗಳು ಪ್ರಮುಖ. ಸಂಬಂಧವನ್ನು ಒತ್ತಡವಿಲ್ಲದ ರೀತಿಯಲ್ಲಿ ಮುನ್ನಡೆಸಿ. ಸಂಗಾತಿಯೊಂದಿಗೆ ಸಂಭೋಗದ ಬಗ್ಗೆ ಮುಕ್ತವಾಗಿ ಮಾತನಾಡಿ. ಈ ಮಾಹಿತಿ ಉಪಯುಕ್ತವಾಗಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳಿಗಾಗಿ ಕಾಯುತ್ತೇವೆ. ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಮತ್ತಷ್ಟು ಚಿಕ್ಕ ಚಿಕ್ಕ ನಂಬಿಕೆಗಳನ್ನು ಪುಡಿ ಮಾಡಿ ಸುಖದ ಸಂಬಂಧವನ್ನು ಕಟ್ಟಿಕೊಳ್ಳಿ.